ಚಿನ್ನ ಪ್ರಿಯರೇ, ಗುಡ್ ನ್ಯೂಸ್. ಇಂದು ಏಪ್ರಿಲ್ 15, 2025 18 ಕ್ಯಾರೆಟ್ನ ಚಿನ್ನದ ಬೆಲೆಯಲ್ಲಿ ಬರೋಬ್ಬರಿ ₹2900 ಇಳಿಕೆ ಕಂಡಿದೆ. ಸದ್ಯ 18 ಕ್ಯಾರೆಟ್ನ ಚಿನ್ನದ ಬೆಲೆ ಎಷ್ಟೆಷ್ಟಾಗಿದೆ ಅಂತ ನೋಡೋದಾದರೆ, 1 ಗ್ರಾಮ್ 18 ಕ್ಯಾರೆಟ್ನ ಚಿನ್ನದ ಬೆಲೆ ಇಂದು ₹7135 ಆಗಿದೆ. ನಿನ್ನೆ ₹7164 ಇತ್ತು. ಇಂದು ₹29 ಅನ್ನುವಂಥದ್ದು ಇಳಿಕೆ ಕಂಡಿದೆ. ಅದೇ ರೀತಿ 8 ಗ್ರಾಮ್ 18 ಕ್ಯಾರೆಟ್ನ ಚಿನ್ನದ ಬೆಲೆ ಇಂದು ₹57,080 ಆಗಿದೆ. ನಿನ್ನೆ ₹57,312 ಇತ್ತು. ಇಂದು ಬರೋಬ್ಬರಿ ₹232 ಅನ್ನುವಂಥದ್ದು ಇಳಿಕೆ ಕಂಡಿದೆ. ಅದೇ ರೀತಿ 10 ಗ್ರಾಮ್ 18 ಕ್ಯಾರೆಟ್ನ ಚಿನ್ನದ ಬೆಲೆ ಇಂದು ₹71,350 ಆಗಿದೆ. ನಿನ್ನೆ ₹71,640 ಇತ್ತು. ಇಂದು ಬರೋಬ್ಬರಿ ₹790 ಅನ್ನುವಂಥದ್ದು ಇಳಿಕೆ ಕಂಡಿರುವಂಥದ್ದು. ಅದೇ ರೀತಿ 100 ಗ್ರಾಮ್ 18 ಕ್ಯಾರೆಟ್ನ ಚಿನ್ನದ ಬೆಲೆ ಇಂದು ₹7,13,500 ಆಗಿದೆ. ನಿನ್ನೆ ₹7,16,400 ಇತ್ತು. ಇಂದು ಬರೋಬ್ಬರಿ 100 ಗ್ರಾಮ್ 18 ಕ್ಯಾರೆಟ್ನ ಚಿನ್ನದ ಬೆಲೆಯಲ್ಲಿ 2900 ರೂಪಾಯಿ ಅನ್ನುವಂಥದ್ದು ಇಳಿಕೆ ಕಾಣುವ ಮುಖಾಂತರ ನಿನ್ನೆಗಿಂತಲೂ ಕೂಡ ಇವತ್ತು ಚಿನ್ನದ ಬೆಲೆಯಲ್ಲಿ ಭರ್ಜರಿಯಾಗಿ ಇಳಿಕೆ ಕಂಡಿರುವಂಥದ್ದು. ಇದೇ ರೀತಿ ಪ್ರತಿದಿನ ಚಿನ್ನದ ಬೆಲೆಯನ್ನು ತಿಳಿಯಲು ಇವಾಗಲೇ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಯೂಟ್ಯೂಬಲ್ಲಿ ನೋಡ್ತಾ ಇರೋರು, ಹಾಗೆ ಇನ್ಸ್ಟಾಗ್ರಾಮಲ್ಲಿ ಯಾರೆಲ್ಲ ನೋಡ್ತಾ ಇದ್ದಾರೆ, ಇವಾಗಲೇ ಪೇಜನ್ನು ಫಾಲೋ ಮಾಡಿ. ಇದೇ ರೀತಿ ನಿಮಗೆ ಪ್ರತಿನಿತ್ಯವೂ ಕೂಡ ಚಿನ್ನದ ಬೆಲೆ ಅನ್ನೋದು ಸಿಗ್ತಾ ಇರುತ್ತೆ. Thank you.